Hi, hello, welcome back my YouTube channel. ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಎಷ್ಟು ಗಂಟೆ ಆಯಿತು ಅಂದರೆ 12 ಗಂಟೆ, 11 ಗಂಟೆ ಆಗಿರಬೇಕು. ನೋಡಿಲ್ಲ, ನೋಡ ನಮ್ಮಮ್ಮ ಏನು ಮಾಡ್ತಾ ಇದ್ದಾರೆ ಅಂತೇಳಿ. ನೋಡಿ, ಫೋರ್ಕ್ ಸ್ವಲ್ಪ ಇತ್ತು, ಫೋರ್ಕ್ ಇದು ಬಿಸಿ ಮಾಡ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಒಂದು ಟೊಮೆಟೊ ಸಾರು ಕುದೀತಾ ಇದೆ ನೋಡಿ. ಬನ್ನಿ, ನಮ್ಮ ಅಮ್ಮ ಏನು ಮಾಡ್ತಾ ಇದ್ದಾರೆ ನೋಡ. ಅಮ್ಮ ಏನು ಮಾಡ್ತಾ ಇದ್ದಾರೆ ನೋಡ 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 ನೋಡಿ. ಏನು ಪಾತ್ರೆ ತೊಳೆದಾಗಿಲ್ವ ಅಮ್ಮ? ನೋಡಿ, ಪಾತ್ರೆ ತೊಳಿತಾ ಇದ್ದಾರೆ ಪಾಪ. ಪಾಪ ಪಾಪ ನೋಡಿ.
ಮಂಡೆ ಹತ್ರ ಬೇನೆ.
ತಲೆನೋವಂತೆ, ತಲೆನೋವಂತೆ ಮಾಡ್ತಾ ಇದ್ದಾರೆ ಪಾಪ. ನೋಡಿ, ಇನ್ನೊಂದು ತೋರಿಸ್ತಾ ಇದ್ದೇನೆ, ಚಿಕನ್ ಸುಕ್ಕ. ಚಿಕನ್ ಸುಕ್ಕ ರೆಡಿಯಾಗಿದೆ ನೋಡಿ. ಎಲ್ಲರೂ ಅನ್ಕೋಬೋದು ನೀವು ಇವರು ಇತ್ತೆ ನಮ್ಮ ಶ್ರಾವಣನ, ಶ್ರಾವಣದಲ್ಲಿ ತಿಂತಾರಂತೆ. ನಮಗೆ ಶ್ರಾವಣ ಬಂದಿಲ್ಲ, ನಮಗೆ ಸಂಕ್ರಾಂತಿ ನಂತರ ಶ್ರಾವಣ ಬರೋದು. ಇವಾಗ ನಮಗೆ ಆಟಿನೇ, ಆಟಿನೇ ಅಂದರೆ ಆಷಾಢನೇ ಇವಾಗ ಆತಾ. ನಮಗೆ ಸಂಕ್ರಾಂತಿ ಬಂದಾದ ನಂತರ ಶ್ರಾವಣ. ಸೋನ. ಇವರನ್ನ ನೋಡಿ, ಇಬ್ಬರನ್ನ ಇದ್ದಾರೆ ಇಲ್ಲಿ. ಇವಳು ನೋಡಿ. ಅಲ್ಲ, ಒರಿಜಿನಲ್ ಫಿಲ್ಟರ್ದೇ. ನಮ್ಮ ಫಿಲ್ಟರ್ ಹಾಕೋದು ನಾವು. ಫಿಲ್ಟರ್ ಹಾಕಿ ವಿಡಿಯೋ ಮಾಡಲ್ಲ ಏನಿದ್ರು. ಇವರು ಇವಾಗ ಹೋಗ್ತಾರೆ, ಮನೆಗೆ ಹೋಗ್ತಾರೆ. ಅದಕ್ಕೆ ಚಿಕನ್ ಸುಕ್ಕ ಮಾಡಿದ್ದು. ಇವಳೇನು ಡೈಲಿ ಚಿಕನ್ ತಿಂತಾಳೆ. ನಮ್ದು ಪಕ್ರು ಪಕ್ರು ಇಲ್ಲಿದ್ದಾಳೆ ನೋಡಿ. ನಾನೇನು ರೆಡಿ ಆಗಿದ್ದಂತ ನೋಡ್ತಾ ಇದ್ರೆ, ನಾನು ರೆಡಿ ಆಗಿದ್ದಲ್ಲ, ನಾನು ಡ್ರೆಸ್ ತಗೊಂಡು ಬಂದಿದ್ದು ಯಾವ ಥರ ಇದೆ ಅಂತೇಳಿ ನೋಡಿದೆ, ಟ್ರೈ ಮಾಡಿದೆ. ಡ್ರೆಸ್ ಚೆನ್ನಾಗಿದಾ ನೋಡಿ. ಅಣ್ಣ, ವಾ ವಾ ವಾ. ನೋಡಿ, ಇವತ್ತು ಹೋಗಲ್ಲ ಅಂತವ್ರು ನಾಳೆ ಹೋಗೋದಂತ. ಸೂಪರ್ ಸೂಪರ್ ಸೂಪರ್, ಚೆನ್ನಾಗಿದೆ ಡ್ರೆಸ್ ಇದು. ಬಾರೆ ಬಾರೆ ಬಾರೆ. ಪಕುರು ನೋಡಿ, ಒಳಗೆ ಚಿಕನ್ ಆಗ್ತಾ ಇದೆ ಅಲ್ವಾ? ಪಕುರು ಚಿಕನ್ ಇದ್ರೆ ಇಲ್ಲೇ ಹತ್ರನೇ ತೋರಿಸ್ತೇನೆ ಪಕುರ್ನ. ಪಕುರು ಈ ಸೈಡ್ ಮುಖ ಹಾಕ್ಬೇಕಲ್ಲ, ಆ ಸೈಡ್ ಮುಖ ಹಾಕಿದ್ಯಾಕೆ? ಹೊಯ್ ಪಿಂಕ ನಿಂಚು ಬಾರ್ದತ್ತ? ಹಾಂ, ಅಲ್ಲ, ಕೆರಂಟೆ ಕೆರಂಟೆ ಒಬ್ನ. ಹಾಂ, ಇದು ನಂಚು ಮೋನೆ ಬರ್ದು ಏಪಲ ಉಲಾಯಿ ಮೋನೆ ಪಾಡ್ಬತ್ತ ಮೂಸಂದು ಕೋರಿದ ಗಮ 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 ಅಂದ್ ಅದವೇ ಪಕ್ರು. ಹಾಂ, ಹ್ಞೂ. ಇವರು ಇವತ್ತು ಹೋಗ್ತೇನೆ ಅಂತ ಇದ್ರು, ಇವತ್ತು ಇಲ್ಲ, ಇವತ್ತು ಇನ್ನು ಕೂತ್ಕೋತಾರೆ. ಇವತ್ತು ಇವರು ಹೋಗ್ತಾರೆ ಅಂತೇಳಿ ಚಿಕನ್ ಮಾಡಿದ್ದು ನೋಡಿ, ಬಂಬಾಟ್ ಭೋಜನ ಇವತ್ತು. ಅದಕ್ಕೆ ಬೆಳಿಗ್ಗೆ ಬೆಳಿಗ್ಗೆ ಚಿಕನ್ ಮಾಡಿದ್ದು 11 ಗಂಟೆಗೆ. ಬೆಳಿಗ್ಗೆ ಬೆಳಿಗ್ಗೆ ಅಲ್ಲ, 11 ಗಂಟೆ ಆಯ್ತಲ್ಲ, 12 ಗಂಟೆ ಆಯಿತು. ಹಾಗೇನೆ ಪಕ್ರನ ಹತ್ರ ಮಾತಾಡಿಸುವ. ಜಾನ್ ಅಲ್ಲಿದ್ದಾನೆ. ಹ? ಜಾನ್ ಬೇಡ, ಜಾನ್ ಉಪದ್ರ ಕೊಡ್ತಾನೆ, ಉಪದ್ರ ತುಂಬ. ಇವ್ರು ನೋಡಿ, ಎಲ್ಲ ಬಟ್ಟೆ ಎಲ್ಲ ಕ್ಲೀನ್ ಮಾಡಿದ್ರು. ಹಾಗೇನೆ ನಂದು ರೂಮ್ ಎಲ್ಲ ಕ್ಲೀನ್ ಮಾಡೋಕ್ಕಿದೆ ನೋಡಿ, ರೂಮ್ ಎಲ್ಲ ಕ್ಲೀನ್ ಮಾಡೋಕ್ಕಿದೆ, ಮಾಡಬೇಕು. ಅವ್ರು ಇದ್ರಲ್ವ, ಅವ್ರ ಹತ್ರ ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ಹೇಳಿದೆ, ಬಟ್ಟೆ ಎಲ್ಲ ಮಡ್ಚಿಡಕ್ಕೆ ಹೇಳಿದೆ. ನಂದು ಕಬಟ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ರು ನೋಡಿ, ಎಲ್ಲ ಕ್ಲೀನ್ ಮಾಡಿದರು. ಎಲ್ಲ ತೋರಿಸಲ್ಲ, ಎಲ್ಲ ತೋರಿಸಿದ್ರೆ ಏನೇನೋ ಇರುತ್ತೆ ಅದರಲ್ಲೆಲ್ಲ, ಎಲ್ಲ ತೋರ್ಸೋಕ್ಕಾಗಲ್ಲ. ಹಾಗೇನೆ ಸ್ವಲ್ಪ ಕ್ಲೀನ್ ಮಾಡಿದರು. ಎಲ್ಲ ಬಟ್ಟೆನೇ ಇರೋದು ನೋಡಿ, ಮೇಲ್ಗಡೆಯಿಂದ ಕೆಳಗಡೆ ಎಲ್ಲ ಬಟ್ಟೆ ಫುಲ್ಲು. ಹಾಗೆಯೇ ಇಲ್ಲಿ ಏನಿದೆ, ಇಲ್ಲಿ ನೋಡಿ ಸೀರೆ ಅದು ಇದು ಎಲ್ಲ ಇದೆ ನೋಡಿ. ಎಲ್ಲ ತೆಗೆದು ತೋರಿಸಿದ್ರೆ ನಂದು ಮರ್ಯಾದೆ ಹೋಗೋದು. ಇದು ಬರಲ್ಲ ಮಾರ್ರೆ. ಅದರಲ್ಲೂ ಎಲ್ಲ ಬಟ್ಟೆನೇ ಇರೋದು, ಫುಲ್ ಬಟ್ಟೆನೇ ಇರೋದು. ಯಾರಿಗೆ ಹೇಳ್ತಾ ಇದ್ರು, ಆ ಕಬಟ್ ತೆಗೆದು ತೋರಿಸಿ ಅಂತೇಳಿ, ಬಾಗಿಲು ತೆಗೆದು ತೋರಿಸಿ ಅಂತೇಳಿ, ಲೈವ್ ಮಾಡುವಾಗ ತೋರಿಸಿ ಅಂತ ಹೇಳ್ತಾ ಇದ್ರು. ಏನಿದೆ ನೋಡಿ, ಬಟ್ಟೆನೇ. ಯಾರೋ ಒಬ್ರು ಹೇಳಿದ್ರು ಅದರಲ್ಲಿ ಬಟ್ಟೆನೇ ಇರೋದು, ಬೇರೆ ಏನಿಲ್ಲ ಅಂತೇಳಿ. ಹಾಗೆ ಡ್ರೆಸ್ ಚೆನ್ನಾಗಿದೆ ಅಲ್ವಾ? ಇದರಲ್ಲಿ ಈ ಡ್ರೆಸ್ಸಲ್ಲಿ ಒಂದು ಲಾಗ್ ಮಾಡುವ ಅಂತ ಹೇಳಿ. ಚೆನ್ನಾಗಿತ್ತಾ ಹೇಳಿ. ಮತ್ತು ನೆಕ್ಸ್ಟ್ ಉಳಿದ ಡ್ರೆಸ್ಸನ್ನು ತೋರಿಸ್ತೇನೆ ನಾನು. ನೋಡಿ, ಜಸ್ಟ್ 200 ರೂಪಾಯಿ. ಚೆನ್ನಾಗಿದೆ, ನನಗೂ ಖುಷಿ ಆಯ್ತು ಈ ಡ್ರೆಸ್ ಹಾಕ್ಕೊಳ್ಳೋಕ್ಕೆ, ಏನು ಚೆನ್ನಾಗಾಗತ್ತೆ ನೋಡಿ. ಇದೆಲ್ಲ ಕ್ಲೀನ್ ಮಾಡೋಕ್ಕಿದೆ ಇವಾಗ. ಇದೆಲ್ಲ ನೋಡಿ, ಬಟ್ಟೆಗಳ ಚೀಟು ಅದು ಇದೆಲ್ಲ ತೆಗೆದಾಕಿದೆ, ಕ್ಲೀನ್ ಮಾಡು. Waiting waiting waiting. ನೋಡಿ, ಬೇಡದ ಬಟ್ಟೆಗಳನ್ನೆಲ್ಲ ಹೊರಗಡೆ ಹಾಕಿದ್ದೇನೆ. ಆಮೇಲೆ ಹೌದಾ ಇದಿರ್ತನ? ಹ್ಞೂ, ಹಾಕ್ಲಿ ಬಲ್ಪ್ ಬಲ್ಪ್ ಹೋಗ್ನಾಗೆ ಏಪಗೆ ಪಾರ ಬ್ಯಾಂಗ್ಳೂರು? ಆ ಹಂಗಾರೇನಾ? ಆಧಾರ್ ಕಾರ್ಡ್ ಬರಡತ್ತ. ಹಾಂ, ಅವ್ರದ್ದು ಆಯ್ತು, ಅವ್ರದ್ದು ಕಾಲೇಜೆಲ್ಲ ಆಗಿದೆ, ಕಾಲೇಜೆಲ್ಲ ಆಯಿತು. ಇವಾಗ ಅವ್ರು ಕೆಲಸಕ್ಕೆ ಹೋಗುವವರು, ಅವ್ರು ಮಂಗಳವಾರ ಹೋಗೋದಂತೆ ಬ್ಯಾಂಗ್ಳೂರಿಗೆಲ್ಲ. ಅದಕ್ಕೆ ಇವತ್ತು ಇಲ್ಲಿ ಕೂತ್ಕೋತಾರೆ. ನನಗೂ ಸ್ವಲ್ಪ ಖುಷಿ ಆಯಿತು ಅಲ್ವಾ? ಹಾಗೆಯೇ ಮತ್ತು ಯಾರ್ಯಾರು ವೀಡಿಯೋಸು ಅರ್ಧ ಅರ್ಧ ನೋಡ್ತೀರಾ, ಪ್ಲೀಸ್ ಫುಲ್ ನೋಡಿ, ನಮಗೆ ಸಪೋರ್ಟ್ ಮಾಡಿ.
ಲೈಕ್ ಕೊಡಿ, ಇಷ್ಟ ಆದರೆ ಲೈಕ್ ಕೊಡಿ ತಾ, ಲೈಕ್ ಕೊಡದಿರಬೇಡಿ. ಹಾಗೆಯೇ ಇನ್ನಿನ್ನು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಎಲ್ಲ ಥರದ ವೀಡಿಯೋಸ್ನ ಹಾಕ್ತೇನೆ ನಾನು, ಎಲ್ಲಿ ಹೋದು ಎಲ್ಲೂ ಬಂದು ಅಂತೇಳಿ ವೀಡಿಯೋಸ್ ಹಾಕ್ತಾ ಇರ್ತೇನೆ. ಕಿಟಕಿದ್ದು ಬಾಗಿಲು ತೆಗೆದು ಬಿಟ್ಟಿದ್ದಾರೆ, ಯಾಕೆ ಗೊತ್ತಿಲ್ಲ. ಅವರು ಅಂತ ಮಳೆ ಅಲ್ವಾ, ಕಿಟಕಿ ಬಾಗಿಲು ಓಪನ್ ಮಾಡಿದರೆ ಭಯ ಆಗುತ್ತೆ, ಏನಾದರೂ ಹಾವು ಗೀವು ಬಂದರೆ ಅಷ್ಟೇ. ನಾನು ಇವಾಗ ರೂಮ್ ಕ್ಲೀನ್ ಮಾಡಬೇಕು. ಇವಾಗ ರೂಮ್ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಬಟ್ಟೆ ಎಲ್ಲ ಕ್ಲೀನ್ ಮಾಡಿಟ್ರು. ಲಾ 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 ಲಾ. ಬನ್ನಿ, ನಾವು ಡ್ರೆಸ್ ಇವತ್ತು ನಿನ್ನೆ ತಗೊಂಡು ಬಂದಿದ್ದು ಏನೇನಿದೆ ಅಂತೇಳಿ ನಿಮಗೆ ಹೇಳ್ತೀನಿ ಬನ್ನಿ. ಒತ್ತಿ ನಾನು ಮೊನ್ನೆ ಡ್ರೆಸ್ ತಗೊಂಡಕ್ಕೆ ಹೋಗಿದ್ದೆ ನಿನ್ನೆ, ಏನೇನು ತಗೊಂಡು ಬಂದೆ ಅಂತೇಳಿ ನಿಮಗೆ ನಾನು ತೋರಿಸ್ತೀನಿ ನೋಡಿ. ಇದು ಟೀ ಶರ್ಟು ಒಂದೇನ 140 ರೂಪಾಯಿ. ನೋಡಿ ಯಾವ ಥರ ಇದೆ ಅಂತೇಳಿ ಒಂದು ಟೀ ಶರ್ಟು. ಇದೊಂದು ಸಿಂಪಲ್ ಆಗಿರುವ ಟಾಪು, ಆದರೆ ಕ್ವಾಲಿಟಿ ಚೆನ್ನಾಗಿದೆ. ಕ್ವಾಲಿಟಿ ಚೆನ್ನಾಗಿದೆ ನೋಡಿ. ಇದು ಅಕ್ಕನಿಗೆ ತಗೊಂಡು ಬಂದಿದ್ದು, ಅಕ್ಕನಿಗೆ ಇದು ಇವ್ರು ತಗೊಂಡು ಬಂದಿದ್ದು ನೋಡಿ. ಇದು ಜೀನ್ಸ್ ಟಾಪ್, ಜೀನ್ಸ್ ಟಾಪು ರೇಟ್ ಇಜ್ಜಿ ಒಂದೇರ್ನ. ಇದು ಇವಳ್ದಂತೆ. ಇದೊಂದು ನೋಡಿ, ಇದು ಚೆನ್ನಾಗಿದೆ. ಇದು ಯಾರ್ದು? ನಂದು. ಇದಕ್ಕೆ 260 ರೂಪಾಯಿ. 260 ರೂಪಾಯಿ ನೋಡಿ ಟೀ ಶರ್ಟ್. ಕ್ವಾಲಿಟಿ ಚೆನ್ನಾಗಿದೆ, ಮೆತ್ತಗಿದೆ. ಇನ್ನು ಅಮ್ಮಂದೊಂದು ಸಾರಿ ಇದೆ ನೋಡಿ, ಚೆನ್ನಾಗಿದಾ? ಯಾವ ಥರ ಇದೆ ಅಮ್ಮಂದು ಸಾರಿ. ಹಾಗೇನೆ ಉಂಟು ಜಿಂದು ಮುಂದೆ. ಹಾಂ ನೋಡಿ, ಇದೊಂದು ಟಾಪು ಎಲ್ಲ ತುಂಬಿಸಿ ತುಂಬಿಸಿ ಕೊಡ್ತಾರೆ ಅವರು ನೋಡಿ. 275 ಟಾಪ್ಸ್ಗೆ, ಚೆನ್ನಾಗಿದೆ ನೋಡಿ. ಇದೊಂದು ಟೀ ಶರ್ಟ್, ಇದು ಅಷ್ಟೇ ಸೇಮ್ ರೇಟ್ 200.
ನೋಡಿ, ಇದೊಂದು ಜೀನ್ಸ್ ಪ್ಯಾಂಟ್, ಇದು ಪ್ಲಾಜಾ ಪ್ಯಾಂಟ್ ಆಗ್ಬೋದು ಇದಕ್ಕೆ. ಜೀನ್ಸ್ ಪ್ಯಾಂಟಿಗಿಂತ ಪ್ಲಾಜಾ ಪ್ಯಾಂಟ್ ಅದಕ್ಕೆ ಟಾಪು. ಇದೊಂದು ತಗೊಂಡು ಬಂದು ಎಷ್ಟು ರೇಟ್ ಗೊತ್ತಾ? 398 ಡಿಸ್ಕೌಂಟ್ ಹೋಗಿ. ಇಲ್ಲಾಂದರೆ ಅದಕ್ಕೆ 600, 700, 800 ರೂಪಾಯಿ ಇದೆ. ನೋಡಿ, ಇದೊಂದು ಚೆನ್ನಾಗಿದೆ. ಇದಕ್ಕೆ ಎಷ್ಟು ರೇಟ್ ಗೊತ್ತಾ? 180 ರೂಪಾಯಿ ಟೀ ಶರ್ಟ್. ಚೆನ್ನಾಗಿದೆ. ಗುಡುಪ ಗುಡುಪ ನೋಡಿ, ಇದೊಂದು ಜೀನ್ಸ್ ಇದ್ದು ಚೆನ್ನಾಗಿದೆ ಅಲ್ವಾ?
380 98.
398. ಇದ್ಯಾರ್ದು?
ಇಲ್ಲ.
ಇದು ನಂದು, ಇದು ನಂದು, ಅಲ್ಲಿರಲಿ, ಇದು ನಂದು.
ಓಡಿ ಬಲ್ಲ.
ನೋಡಿ, ಇದೊಂದು ನೋಡಿ.
198.
ಹಾಂ,
198.
ಇದು ನಂದು.
ನಂದು, ಇದು ನಂದು.
ಅದು ಅವಳ್ದಂತೆ, ಅದು ಅವಳ್ದಂತೆ, ನಂದಲ್ಲ.
ಇಲ್ಲ,
ಇದು ಯಾರ್ದು?
ಒಂದೇ ಒಂದೇ ಡಿಸೈನ್, ಒಂದು
ನೋಡಿ, ಅವ್ರದ್ದು, ಇಬ್ರದ್ದು. ಅದು ಚೆನ್ನಾಗಿದಾ?
ಪ್ಲಾಜಾಸ್.
ಹಾಗೇನೆ ನೋಡಿ, ಪ್ಯಾಂಟ್ ಇದೆ. ಪ್ಯಾಂಟ್ ಯಾವ ಥರ ಇದೆ ನೋಡಿ, ಚೆನ್ನಾಗಿದೆ. 150 ರೂಪಾಯಿ, 150 ರೂಪಾಯಿ ಪ್ಯಾಂಟ್. ಆಮೇಲೆ ದೆಪ್ಪು ದೆಪ್ಪು ಬೇಗ ಎಂಕ್ ಮೂಲ ಕೈ ಒಬ್ಬಡೆ ನಾವು ಸ್ಟ್ಯಾಂಡ್ ಉಂತುಜಿ ಅವು.
ಇದು ಕೂಡ ಪ್ಲಾಜಾ pant.
ಉಂತುಜಿ ಉಂತುಜಿ.
Plaza pant 150.
ಹಾಂ, 150 ಪ್ಯಾಂಟ್ ನೋಡಿ, ಪ್ಲಾಜಾ.
150 pants.
150, 150 pant ನೋಡಿ.
All plazas.
ಸೀರೆ ಉಂಡು.
ಸೀರೆ.
మీకు లంಚ ದೆಪ್ಪೊಚ್ಚಿ ಈಗ ಅಂಚ. ಹೌದಾ? ತಿರ್ತು ಅಣ್ಣ ದೆಪ್ಪೋ.
ಇದೆಲ್ಲ ಪ್ಲಾಜಾ. ಇದು ಪರ್ಪಲ್ ಕಲರ್. ಇದಕ್ಕೆ ಇದಕ್ಕೆ ಕಾಂಬಿನೇಷನ್.
ಹೂವ್ಯಾರ ನೆನ್ನತ್ತ. ಹಾಂ, ನೋಡಿ, ನಾನು ಇದಕ್ಕೆ ಇದು ಪ್ಯಾಂಟ್ ತಗೊಂಡಿದ್ದು. ಚೆನ್ನಾಗಿದಾ? ಇಷ್ಟರ ತನಕ ಹಾಕಿಲ್ಲ, ಇದು ಫಸ್ಟ್ ಟೈಮ್ ನಾನು ಈ ಥರ ಡ್ರೆಸ್ ಯೂಸ್ ಮಾಡ್ತಾ ಇದ್ದೇನೆ. ಗೊತ್ತಿಲ್ಲ, ನೋಡ, ಟ್ರೈ ಮಾಡು, ಟ್ರೈ ಮಾಡು. ಇದು ಇಲ್ಲಿರಲಿ, ಮತ್ತೆ ಮಿಸ್ ಆಗೋದು ಬೇಡ. ನಂದು ನಿಂದು ಅಂತೇಳಿ. ಇದು ಯಾರ್ದ? ನಂದು ನಿಂದು, ನಂದು ನಿಂದು ಅಂತೇಳಿ ಆಗುತ್ತೆ.
ನೀರು ಹಾಕುದು.
ಇಂಚರ್ಲ, ಇದೊಂದು ಟೀ ಶರ್ಟ್ ಇಂಚರ್ಲ. ಇದು ನೋಡಿ, ನಂದು ಸಾರಿ. ಬೇಡ ಅಂತೇಳಿ ಆಯಿತು, ಅದು ಒಂದು ಸಾರಿ ಇರಲಿ ಅಂತೇಳಿ ತಗೊಂಡಿದ್ದು.
ಸಿಮೆ.
ಅದಕ್ಕೆ ರೆಡಿ ಇದ್ದಾರೆ ನಮ್ಮಮ್ಮ.
ಬೇಡ.
ಅವು ಬರ್ಲ.
ಬೇಡ ಅಂದ್ರೆ ನನಗೆ.
ನಾನು ಉಂಟು ನಿಮಗೆ ಓದಿಯಾರು.
ನನಗೆ ಕೋಟನ್ ಕೋಟನ್.
ನೋಡಿ, ಟಾಪ್ ಚೆನ್ನಾಗಿದೆ ಅಲ್ವಾ?
ಕೋಟನ್ ಬಟ್ಟೆ.
ಎಲ್ಲ ನೈಸ್.
ಅದು ಅವ್ರದ್ದು ಅವ್ರದ್ದು ಎಲ್ಲ ಪ್ಯಾಂಟ್ ಉಂಟು ಕಪ್ಪುದ ಪುರ. ಇದು ಕೋಟನ್ ಸಾರಿ.
ಒಂಜಿ ಕೋಟನ್.
ನೋಡಿ, ಅವು ಕೊರ್ಲ. ಇದೊಂದು ಸಾರಿ ನೋಡಿ. ಎಷ್ಟು ಅಂದರೆ ರೇಟ್ 250. ಅದಕ್ಕೂ 250, ಇದಕ್ಕೂ 250, ಸೇಮ್ 250. ಇದು ಸೇಮ್ ಕಲರ್ ತೆಗ್ದಿದ್ದಾರೆ ನೋಡಿ. ಸೇಮ್ ಕಲರ್ ಬೇರೆ ಬೇರೆ ಇದೆ, ಅದು ಗೊತ್ತಾಗಲ್ಲ.
ಒಂಜಿ ಅಕ್ಕ ಕೊಡ್ತೇವೆ.
ಒಂದು ಅಕ್ಕನಿಗೆ ಅಂತೆ. ಈಗ ಹೋಲ್ದಿಯಾರ ಡ್ರೆಸ್? ಹಾಂ, ಎನ್ನಕ ಓ ಎನ್ನದು. ಇದು ನಂದು ನೋಡಿ. ಟೀ ಶರ್ಟ್ ಬೇಕು, ಎಷ್ಟು ಬೇಕಾದರೂ ಇಲ್ಲ, ಟೀ ಶರ್ಟ್ ಖಾಲಿ ಆಗುತ್ತೆ, ಎಷ್ಟು ಇದ್ರೂ ಸಾಕಾಗಲ್ಲ. ಟೀ ಶರ್ಟ್ ತಗೊಂಡಿದ್ದು ನಾನು ಜಾಸ್ತಿ ಮನೆಯಲ್ಲಿ ಎಲ್ಲ ಟೀ ಶರ್ಟ್ ಬೇಕಾಗುತ್ತೆ. ನೋಡಿ, ಇದೆಲ್ಲ ನಂದೇ ನೋಡಿ.
ತುತ್ತು ಜಾಸ್ತಿ.
ನೋಡಿ, ಚೆನ್ನಾಗಿದೆ.
ಇತ್ತಂಜಿ ತುತ್ತರ ಕೊಂಜೋಕ್ಲು ಬೇತೆ ಬತ್ತುದಲ್ಲ.
ಇದು ನೋಡಿ.
ಕೆಲವು ಸೀರೆ ಮದುವೆ.
ಇಷ್ಟ ಆಯ್ತಾ? ಯಾವ್ದು ಇಷ್ಟ ಆಯ್ತು ನಿಮಗೆ? ಅದು ಬೇಡ, ಅದು ಬೇಡ, ಅದು ತೋರಿಸ್ಬೇಡ, ಅದು ತೋರಿಸ್ಬೇಡ. ಎಲ್ಲ ತೋರಿಸಿದ್ರೆ ಇನ್ಯಾವುದಿದೆ? ಇದ್ಯಾರ್ದು? ಹಾಂ, ಬಾವಂದು ಡ್ರೆಸ್ ಅಂತ ಇದು ನೋಡಿ. ನೋಡಿ ತುಲ, ಎರಡು ಟೀ ಶರ್ಟ್ ಡ್ರೆಸ್ ಇರುತ್ತಲ್ಲ. ನಾನು ಉಂಟು. ಹಾಂ, ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೆಲ್ಲ ತಗೊಂಡು ಬಂದ್ವಿ ನೋಡಿ. ಅಬ್ಬಾ, ಕೈ ಹೋಯ್ತು, ಕೈ ಹೋಯ್ತು. ಹೂವ ನೋಡಿ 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 ನೋಡಿ, ಚೆನ್ನಾಗಿದೆ.